ವ್ಯವಕಲನ ಲೆಕ್ಕಗಳು. ಮೊದಲನೇ ಲೆಕ್ಕ ಎಂಟು ಸಾವಿರದ ಐನೂರ ನಲವತ್ತೆರಡರಿಂದ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತೊಂದನ್ನು ಮೊದಲಿಗೆ ಈ ಬಿಡಿ ಸ್ಥಾನದಿಂದ ಆರಂಭಿಸಬೇಕು.
ಕಳೆಯಬೇಕು.
ಎರಡರಿಂದ ಒಂದನ್ನು ಕಳೀರಿ. ಎರಡರಿಂದ ಒಂದನ್ನು ಕಳೆದಾಗ ಎಷ್ಟು ಉತ್ತರ? ಒಂದು. ನಾಲ್ಕರಿಂದ ಎರಡನ್ನು ಕಳೀರಿ, ಎಷ್ಟು? ಎರಡು. ಐದರಿಂದ ಮೂರನ್ನು ಕಳೀರಿ, ಎಷ್ಟು ಉತ್ತರ? ಎರಡು. ಐದರಿಂದ ಮೂರು ಕಳೆದಾಗ ಎರಡು. ಎಂಟರಿಂದ ನಾಲ್ಕು ಕಳೀರಿ. ಎಂಟರಿಂದ ನಾಲ್ಕು ಕಳೆದಾಗ ಉತ್ತರ ಎಷ್ಟು? ನಾಲ್ಕು. ಈಗ ನಮಗೆ ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂದು ಉತ್ತರ ಬಂದಿದೆ. ಇದು ಸರಿಯಾಗಿದೆ ಅಂತ ಹೇಗೆ ಚೆಕ್ ಮಾಡ್ತೀರಾ? ಇದು ಸರಿಯಾಗಿದೆ ಅಂತ ಚೆಕ್ ಮಾಡಬೇಕಾದ್ರೆ ಇದನ್ನೆರಡನ್ನು ಕೂಡಿಸಿದಾಗ ನಮಗೆ ಈ ಉತ್ತರ ಬರಬೇಕು. ನೋಡಿ ಬರ್ತದಾ ಅಂತ. ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತೊಂದು, ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂದು ಕೂಡಿಸಬೇಕು. ಒಂದು ಕೂಡಿಸು ಒಂದು ಎರಡು, ಎರಡು ಕೂಡಿಸು ಎರಡು ನಾಲ್ಕು, ಮೂರು ಕೂಡಿಸು ಎರಡು ಐದು, ನಾಲ್ಕು ಕೂಡಿಸು ನಾಲ್ಕು ಎಂಟು. ನೋಡಿ, ಎಂಟು ಸಾವಿರದ ಐನೂರ ನಲವತ್ತೆರಡು, ಇಲ್ಲಿ ಎಂಟು ಸಾವಿರದ ಐನೂರ ನಲವತ್ತೆರಡು ಬಂದಿದೆ. ಆದ ಕಾರಣ ಈ ಉತ್ತರ ಏನು? ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂದು ಉತ್ತರ ಸರಿಯಾಗಿದೆ. ಮುಂದಿನ ಲೆಕ್ಕ, ಐದು ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದ ಎರಡು ಸಾವಿರದ ಎಂಟುನೂರ ಎಪ್ಪತ್ತೈದನ್ನು ಕಳೀಬೇಕು. ಮೂರರಿಂದ ಐದು ಕಳೀಲಿಕ್ಕೆ ಆಗ್ತದಾ? ಮೂರು ಚಿಕ್ಕ ಸಂಖ್ಯೆ, ಐದು ದೊಡ್ಡ ಸಂಖ್ಯೆ. ಮೂರರಿಂದ ಐದು ಕಳೀಲಿಕ್ಕೆ ಆಗೋದಿಲ್ಲ. ಇಲ್ಲಿ ಇರುವುದೇ ಮೂರು, ಅದರಿಂದ ಐದು ಕಳೀಲಿಕ್ಕೆ ಆಗ್ತದಾ? ಇಲ್ಲ. ಆಗೇನು ಮಾಡ್ತೀರಾ? ಇಲ್ಲಿಂದ ಒಂದು ಸಂಖ್ಯೆನ ತಗೊಳ್ಬೇಕು. ಆಗ ಏನಾಯ್ತದೆ? ಇದು ಹದಿಮೂರು. ಹದಿಮೂರರಿಂದ ಐದು ಕಳೀರಿ. ಹೀಗೆ ಎಷ್ಟು ಉತ್ತರ? ಹದಿಮೂರರಿಂದ ಐದು ಕಳೆದಾಗ ಎಷ್ಟು ಉಳಿಯಿತು? ಎಂಟು. ಈಗ ಎಲ್ಲಿ ಎಷ್ಟು ಉಳಿದಿದೆ? ಈಚೆಗೊಂದು ಕೊಟ್ಟಿದ್ದೇವೆ ಒಂದು ಸಂಖ್ಯೆನ. ಇಲ್ಲಿ ಆಗ ಉಳಿದದೆಷ್ಟು? ಏಳು. ಏಳರಿಂದ ಏಳು ಕಳೆದಾಗ ಎಷ್ಟು ಉತ್ತರ? ಸೊನ್ನೆ. ಒಂಬತ್ತರಿಂದ ಎಂಟನ್ನು ಕಳೀರಿ, ಎಷ್ಟು ಉತ್ತರ? ಒಂದು. ಒಂಬತ್ತರಿಂದ ಎಂಟು ಕಳೆದಾಗ ಒಂದು. ಐದರಿಂದ ಎರಡನ್ನು ಕಳೀರಿ, ಎಷ್ಟು ಉತ್ತರ? ಮೂರು. ಈಗ ಈ ಉತ್ತರ ಸರಿಯಾಗಿದೆ ಅಂತ ನೋಡಲಿಕ್ಕೆ ಏನು ಮಾಡ್ತೀರಾ? ಈ ಎರಡು ಸಂಖ್ಯೆಗಳನ್ನು ಕೂಡಿಸಿ. ಎರಡು ಸಾವಿರದ ಎಂಟುನೂರ ಎಪ್ಪತ್ತೈದು ಕೂಡಿಸು ಮೂರು ಸಾವಿರದ ನೂರ ಎಂಟು. ಎಂಟು ಕೂಡಿಸು ಐದು ಹದಿಮೂರು. ಹದಿಮೂರರಲ್ಲಿ ಮೂರು ಬರ್ಕೊಳ್ತೇನೆ, ಒಂದು ಮುಂದಿನ ಸಂಖ್ಯೆಗೆ ಕ್ಯಾರಿ. ಒಂದು ಕೂಡಿಸು ಏಳು ಎಂಟು, ಎಂಟು ಕೂಡಿಸು ಒಂದು ಒಂಬತ್ತು, ಮೂರು ಕೂಡಿಸು ಎರಡು ಐದು. ಐದು ಸಾವಿರದ ಒಂಬೈನೂರ ಎಂಬತ್ತ್ಮೂರು. ಇಲ್ಲಿ ನೋಡಿ, ಐದು ಸಾವಿರದ ಒಂಬೈನೂರ ಎಂಬತ್ತ ಎಂಬತ್ತ ಮೂರು. ಆದ ಕಾರಣ ಉತ್ತರ ಇದು ಕರೆಕ್ಟಾಗಿದೆ, ಮೂರು ಸಾವಿರದ ನೂರ ಎಂಟು ಕರೆಕ್ಟಾಗಿದೆ. ಹೀಗೆ ನಾವು ತಾಳೆ ನೋಡಿ ಚೆಕ್ ಮಾಡ್ಕೊಳ್ಬೋದು ಸರಿಯಾಗಿದೆ ಉತ್ತರ ನಮ್ಮದು ಎಂದು.